ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕರ್ನಾಟಕದ ಒಂಬತ್ತು ಮಂದಿ ಚಾರಣಿಗರ ದುರ್ಮರಣ, ಉತ್ತರಾಖಂಡದ ಸಹಸ್ರತಾಲ್ನಲ್ಲಿ ಅವಘಡ, ಕರ್ನಾಟಕದ ಹದಿನೆಂಟು ಚಾರಣಿಗರ ಪೈಕಿ ಒಂಬತ್ತು ಜನರ ರಕ್ಷಣೆ. ಇಪ್ಪತ್ತೊಂದು ಮೀಟರ್ ಎತ್ತರದ ಖಾಸಗಿ ಆಸ್ಪತ್ರೆಗೆ ಅಗ್ನಿಶಾಮಕದಿಂದ ಎನ್ಒಸಿ ಕಡ್ಡಾಯ, ಆರೋಗ್ಯ ಇಲಾಖೆ ಸೂಚನೆ. ಯಶಸ್ವಿನಿ ಆಸ್ಪತ್ರೆ ಜಾಲ ವಿಸ್ತರಣೆ, ಇನ್ನೂರು ಚಿಕಿತ್ಸೆಗಳಿಗೆ ದರ ಪರಿಷ್ಕರಣೆಯಿಂದ ಆರೋಗ್ಯ ವಿಮೆ ಯೋಜನೆಯಡಿ ನೋಂದಣಿಗೆ ಆಸಕ್ತಿ. ಇಪಿಎಫ್ ನಿಯಮ ಸಡಿಲಿಕೆ, ಹಣ ಪಡೆಯಲು ಸರಾಗ ಕ್ರಮ. ರೋಹಿತ್ ಅರ್ಧಶತಕ, ಭಾರತ ಶುಭಾರಂಭ, ಹಾರ್ದಿಕ್ ಪಾಂಡ್ಯಗೆ ಮೂರು ವಿಕೆಟ್, ಜಸ್ಪ್ರೀತ್ ಬೂಮ್ರಾ, ಅರ್ಷದೀಪ್ ಸಿಂಗ್ ತಲೆಗೆ ತಲಾ ಎರಡು ವಿಕೆಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕೋಟಿ ಗಿಡ ನೆಡುವ ಅಭಿಯಾನಕ್ಕೆ ಚಾಲನೆ, ಸಾರ್ವಜನಿಕರಿಗೆ ಐನೂರು ಸಸಿ ವಿತರಣೆ. ಶಿಕ್ಷಕರು ಪದವೀಧರ ಕ್ಷೇತ್ರ ಚುನಾವಣೆಯ ಮತ ಎಣಿಕೆ ಇಂದು. ಚೇತರಿಕೆ ಹಾದಿಗೆ ಮರಳಿದ ಷೇರುಪೇಟೆ. ನಗರದಲ್ಲಿ ಮಳೆಗೆ ಮತ್ತೆ ಹದಿನೆಂಟು ಮರಗಳು ಧರೆಗೆ, ರಸ್ತೆಯಲ್ಲಿ ಮಳೆ ನೀರು ನಿಂತು ವಾಹನ ಸವಾರರ ಪರದಾಟ. ಉಪಾಂತ್ಯಕ್ಕೆ ಬೋಪಣ್ಣ ಎಬ್ಡೆನ್, ಅರಿನಾ ಸಬಲೆಂಕಾಗೆ ಹದಿನೇಳು ವರ್ಷದ ಮಿರರ್ ಆಂಡ್ರಿವಾ ಶಾಕ್.